ಗಳನ್ನ ಮುಗಿಸಿರುವಂತ ಥಟ್ ಅಂತ ಹೇಳಿ ಕಾರ್ಯಕ್ರಮದ ಲೈವ್ ನಿಮ್ಗೆ ವೀಕ್ಷಣೆಗೆ GKVK ಆವರಣದಲ್ಲಿ ನಾವು ಬರ್ತಾ ಇದೀವಿ. ಯಾರೇ VK ಕೃಷಿ ವಿಶ್ವವಿದ್ಯಾಲಯ ಮುಂಚೂಣಿಯಲ್ಲಿರುವಂತಹ ಒಂದು ಈ ಒಂದು ಸಂಸ್ಥೆ ಥಟ್ ಅಂತ ಹೇಳಿ ಕಾರ್ಯಕ್ರಮಕ್ಕೆ ನಾವು ವಿಸಿಟ್ ಮಾಡ್ತಾ ಇದ್ದೀವಿ. GKVK ಆವರಣ ನೋಡ್ತಾ ಇದ್ದೀರಾ. ಎಲ್ಲರೂ ಬೇಗ ಲೈವಲ್ಲಿ ಬನ್ನಿ. GKVK program ಥಟ್ ಅಂತ ಹೇಳಿ ಪ್ರೋಗ್ರಾಮ್ಗೆ 108 ಎಕರೆ ವಿಸ್ತಾರ ಜಾಗ, ವಿಶಾಲವಾದಂತ ಈ ಒಂದು ಜಾಗ ಬೆಂಗಳೂರಿನ ಆವರಣ ನೀವು ನೋಡ್ತಾ ಇದ್ದೀರಾ. ಅಲ್ಲಿ ಅಲ್ಲಿ ಆ ಮುಂದೆ ಏ ಇದು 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 ಒಳಗಡೆ ಲೆಫ್ಟ್ ಲೆಫ್ಟ್ ಬೆಂಗಳೂರಿನ GKVK Shri Vidya Ganapati ಕಿ ಜೈ. ಥಟ್ ಅಂತ ಹೇಳಿ ಕಾರ್ಯಕ್ರಮದ ಒಂದು 5000 ಎಪಿಸೋಡ್ಗಳೇನಿದೆ.
ಬ್ಯಾನರ್ ಎಲ್ಲ ಇದು ಮಾಡ್ತಾ ಇದಾರೆ.
ಓ, ಮುಗ್ದೇ ಹೋಗಿದೇನೋ. ಓ ಮೈ ಗಾಡ್, ನೀನು ಇಷ್ಟೊತ್ತಿಗೆ ಬಂದ್ರೆ. ನಡಿ ನಡಿ, ಹಿಂಗೆ ನಡಿ, ಎಲ್ಲ ಹಾಕೊಂತೆ.
ಎಲ್ಲ ಗುರು ಯಾರು
ಎಲ್ಲ ಹೋಗ್ಬಿಟ್ಟಿದ್ದಾರೆ, ಲೇಟ್ ಆಯ್ತು.
ಹಬ್ಬನೂ ಇಲ್ಲ.
ಇದು ಅವಾರ್ಡ್ ಫಂಕ್ಷನ್ ಇತ್ತಲ್ಲ, ಮುಗ್ದೋಯ್ತಾ?
ಮುಗೀತ್ರಿ. ಅಲ್ಲ, ಇದು ಥಟ್ ಅಂತ ಹೇಳಿ ಮುಗೀತು.
ಥಟ್ ಅಂತ ಹೇಳಿ ಮುಗೀತಾ ಅವಾರ್ಡ್ ಫಂಕ್ಷನ್?
ಅದು ಯಾವುದು?
ನಡಿ ಅಲ್ಲಿ ಆಗ್ಬಾರಪ್ಪ ಗಾಡಿ ನೋಡೋಣ. Let's try. ಥಟ್ ಅಂತ ಹೇಳಿ 5000 ಎಪಿಸೋಡ್ ಸಂಚಿಕೆ. ನೀವು ಭಾಗವಹಿಸಿದ್ರಾ ಥಟ್ ಅಂತ ಹೇಳಿ? ನೀವು ಭಾಗವಹಿಸಿದ್ರಾ? 5000 ಎಪಿಸೋಡ್ ಇವತ್ತು ಥಟ್ ಅಂತ ಹೇಳಿ ಭಾಗವಹಿಸಿರುವಂಥವ್ರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಹೇಳಿ ಸರ್, ಹೇಗನ್ಸ್ತು 5000 ಎಪಿಸೋಡು ನೀವು ಭಾಗವಹಿಸಿದ್ರೆ?
ಯಾವ ಟಿವಿ? ಯಾವ TV?
SSTV live ಹೋಗ್ತಾ ಇದೆ.
ಎಲ್ಲಿಂದ? ಎಲ್ಲಿದೆ?
SS news, SSTV. ಹೇಳಿ ಸರ್, ಎಷ್ಟನೇ ಹೇಗನ್ಸ್ತು?
ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬಂತು.
ಹಾಂ,
ಭಾಳ ಅರ್ಥಪೂರ್ಣವಾಗಿತ್ತು. 5000 ಎಪಿಸೋಡಲ್ಲಿ ಬರ್ತಾ ಇರೋದು ಭಾಳ ಒಂದು ಥರ ರೋಮಾಂಚನವಾಗಿತ್ತು, ಭಾವನಾತ್ಮಕವಾಗಿತ್ತು.
ಭಾವನಾತ್ಮಕವಾಗಿತ್ತು. ನಮ್ಮ ಹಳೆಯ ದಿನಗಳು ನೆನಪಿಗೆ ಬಂದವು.
ಹ್ಞೂ
ಹೇಳಿ ಮೇಡಮ್,
ಹ್ಞೂ ಅದೇ ಒಟ್ಟು ಕಾರ್ಯಕ್ರಮ ಅಂತೂ ಚೆನ್ನಾಗಿ ಅದ್ಧೂರಿಯಾಗಿ ಆಯಿತು.
ನೀವೇ ಹೇಳ್ರಿ, ನೀವೇ ಹೇಳ್ರಿ.
ಎಷ್ಟು ಜನ ಬಂದಿದ್ರು ಸರ್?
ಸುಮಾರು 5,000 ಜನ ಬಂದಿದ್ದರು.
ನಾಯಿ ಸಹ.
5,000 ಜನ.
ಹ್ಞೂ ಹೌದೌದು, ನಾವು
ಥಟ್ ಅಂತ ಹೇಳಿ. ನೀವು ಯಾವ ಊರವರು?
ಬಳ್ಳಾರಿ.
ಬಳ್ಳಾರಿಯವರು.
ಬಳ್ಳಾರಿಯಿಂದ ಬಂದ್ರಾ ಥಟ್ ಅಂತ ಹೇಳಿಗೆ?
ಹೌದು ಹೌದೌದು.
ಮೇಡಮ್ ನೀವು?
ನಾವು ಇಬ್ರು ಬಳ್ಳಾರಿಯವರೇ, ಗಂಡ ಹೆಂಡತಿ. ನಾವು ದಿನ ನೋಡ್ತಾನೆ ಇರ್ತೀವಿ ಪ್ರೋಗ್ರಾಮ್ ಅದೆಲ್ಲ.
ಓ ವೆರಿ ನೈಸ್. ಎಷ್ಟು
ಅಲ್ಲಿ ಪ್ರಶ್ನೆಗಳು ಕೇಳಿ ನಮಗೆ ಉತ್ತರ ಬಂದ್ರೆ ನಮಗೆ ಪುಸ್ತಕ ಬಂದಂಗೆ ನಾವು ಫೀಲ್ ಆಗ್ತಾ ಇರ್ತೀವಿ. ಅಲ್ಲೇ ಕೂತ್ಕೊಂಡು, ಮನೆಯಲ್ಲೇ ಕೂತ್ಕೊಂಡು ಫೀಲ್ ಆಗ್ತೀವಿ ನಾವು.
yes, very good, very good, very good. ಧನ್ಯವಾದ, ಧನ್ಯವಾದ. ಬನ್ನಿ ಬನ್ನಿ. ಅವ್ರು ಇದ್ದಾರಾ ಇವರು?
ಎಲ್ಲ ಹೋದ್ರು ಅವರು, ಯಾರು ಇಲ್ಲ.
ಅವ್ರು ಸರ್ ಇಲ್ವಾ?
ಅವಾರ್ಡ್ ಫಂಕ್ಷನ್ ಅಂದ್ರಲ್ಲ ನೀವು.
ಅವಾರ್ಡ್ ಫಂಕ್ಷನ್ ಒಂದಿದೆ, ನೋಡ್ತಾ ಇದ್ದೀರಾ ನೀವು? ಥಟ್ ಅಂತ ಹೇಳಿ ಪ್ರೋಗ್ರಾಮ್ ನಡೀತು, 5,000 ಎಪಿಸೋಡ್. ಹೇಗಿತ್ತು ಎಪಿಸೋಡು ಥಟ್ ಅಂತ ಹೇಳಿ?
ತುಂಬ ಸೂಪರ್ ಸರ್, ಚೆನ್ನಾಗಿತ್ತು.
ನೀವು ಎಲ್ಲಿಂದ ಬಂದಿದ್ದೀರಿ, ಭಾಗವಹಿಸಿದ್ದು ಏನನ್ನಿಸ್ತು?
ಆಕ್ಚುಲಿ ನಾನು ಹಾಡಕ್ಕೆ ಬಂದಿದ್ದೆ. ನಾವು ಸಿಂಗರ್ಸು, ಇವತ್ತು ನಮ್ಮದು ಕಾರ್ಯಕ್ರಮ ಇತ್ತು, ಸೊ ಚೆನ್ನಾಗಾಯಿತು ಇವೆಂಟ್.
Very nice.
Thank you.
ಥಟ್ ಅಂತ ಹೇಳಿ ಕಾರ್ಯಕ್ರಮದ 5,000ದ ಎಪಿಸೋಡ್ಗೆ ನಾವು ಬೆಳಗ್ಗೆನೇ ಇತ್ತು. ಸೊ ಮಧ್ಯಾಹ್ನ ಇವಾಗ 3 ಗಂಟೆ ಆಗಿದೆ. ಹಾಂ ನೋಡಿ, ಈಗ ಥಟ್ ಅಂತ ಹೇಳಿ 5,000 ಎಪಿಸೋಡಲ್ಲಿ ಸುಮಾರು 5,000 ಎಲ್ಲ ಜನ ಎಲ್ಲ. ಬನ್ನಿ, ಏ ಬನ್ನಿ ನವಾಜ್.
ಎಲ್ಲ ಹತ್ತಿದ್ದೀರಾ
Somewhere, somewhere we have to get connected, no?
okay,
That is the reason we formed this groups.
ಚೂರು Shift ಆದರೆ ಫ್ರೇಮ್ ಬಿಟ್ಟಿದೆ.
ಹಾಂ produced,
Producer, director, and
finance.
ಬಾ ಬಾ ಬಾ.
Okay, bye. ಒಂಚೂರು ಫೋನ್ ಮಾಡಿ, ಫೋನ್ ಮಾಡಿ. ಯಾರ್ದಾದ್ರು ಹೇಳಂಗೆ ಯಾರ್ದು ಕಾಂಟ್ಯಾಕ್ಟ್ ಇದ್ರು.
ಜೈ ಜೈ, ಇಲ್ಲೇ ತೆಗ್ಸ್ಕೊಂಬ.
ನಮಸ್ತೆ ಸರ್.
ಏನಾಯ್ತು ಇಲ್ವಾ?
ತಗೋ ಬಾ. ಹ್ಞೂ, ಇರ್ಲಿ ಬಿಡು. ದೂರದರ್ಶನದ ಏನು ಅದರಲ್ಲಿ ಅವ್ರದ್ದೊಂದು ಪ್ರೋಗ್ರಾಮ್ದು ಹೇಳೋದಿರಲ್ಲಿ ಹೇಳಿ.
ನಾನು ತೆಗಿಬೇಕಾ?
ಸರ್, ಪ್ರೋಗ್ರಾಮ್ ಬಗ್ಗೆ ಒಂದು ಸಣ್ಣದಾಗಿ ಒಂದು ನಿಮಿಷ. ಹಾಂ, ಆಗಲಿ ಆಗಲಿ ಆಗಲಿ.
ಅದಕ್ಕೆ ಆಡಿಯೋ ಕನೆಕ್ಟ್ ಮಾಡ್ಬಿಡ್ತೀನಿ ಬಿಡು, ಅದರಲ್ಲೇ ಲೈವ್ ಹೋಗ್ಬಿಡ್ಲಿ.
ಹ್ಞೂ, ಕೊಡು. ಮೈಕ್ ಬೇಡ ಹಂಗಾರೆ. ಹಾಂ, ಗೊತ್ತಿಲ್ಲ ಅವ್ರು ಯಾರು ಅಂತ.
ಹುಡುಗ ಹುಡುಗ.
ಗೊತ್ತಿಲ್ಲ ಸರ್. ಥಟ್ ಅಂತ ಹೇಳಿ ಬಾ ಬೇಗ. ಬನ್ನಿ ಬನ್ನಿ. ತಗೋ. ಸರ್ ಸರ್ ಸರ್, ನಾವು ಬರ್ತಾ ಇದೆಯಾ? ಹಲೋ ಹಲೋ ಹಲೋ. ಥಟ್ ಅಂತ ಹೇಳಿ ಕಾರ್ಯಕ್ರಮ 5000 ಎಪಿಸೋಡ್ ಇವತ್ತಿಗೆ ಪೂರ್ಣಗೊಂಡಿದೆ. ಸರ್ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ ಸರ್. ಮೈಕ್. ಹೇಳಿ ಸರ್, ಥಟ್ ಅಂತ ಹೇಳಿ 5000 ಎಪಿಸೋಡ್ ಮುಗ್ದಿದೆ ಇವತ್ತಿಗೆ. ಸೊ ಇಷ್ಟು ಲಾಂಗ್ ಜರ್ನಿ, ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ ಸರ್? ಹೇಗೆ ಅನಿಸ್ತಾ ಇದೆ, ಹೇಗಿದೆ ಫೀಲ್?
ಚಂದನ ವಾಹಿನಿಯಲ್ಲಿ ಕಳೆದ 24 ವರ್ಷಗಳಿಂದ ಥಟ್ ಅಂತ ಹೇಳಿ ಅನ್ನೋ ಕ್ವಿಜ್ ಕಾರ್ಯಕ್ರಮ ಪ್ರಸಾರ ಆಗ್ತಾ ಇದೆ. ಇವತ್ತಿಗೆ 5000ದ ಕಂತನ್ನು ಇವತ್ತು ಮುದ್ರಣ ಮಾಡಿದ್ದೇವೆ. GKVKಯಲ್ಲಿರ್ತಕ್ಕಂಥ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಸಭಾಂಗಣ, ಅದ್ಭುತವಾದ ಸಭಾಂಗಣ. ಸುಮಾರು 2,500 ಜನ ಕುಳಿತುಕೊಳ್ಳಬಹುದಾದಂಥ ಸಭಾಂಗಣ. ವಿಶೇಷ ಅಂದರೆ ಈ ಸಭಾಂಗಣವನ್ನು ಕಟ್ಟಿದ ಮೇಲೆ ಇಷ್ಟು ಜನ
ಲೈಟ್ ಲೈಟ್.
ಎಷ್ಟು ಜನ ಈ ಸಭಾಂಗಣದಲ್ಲಿ ಭಾಗವಹಿಸಿದ್ದು ಅಪರೂಪ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಸಂಪೂರ್ಣ ಸಭಾಂಗಣ ತುಂಬಿತ್ತು. ಮತ್ತೊಂದು ವಿಶೇಷ, ಖುಷಿ ಕೊಡುವಂಥ ವಿಶೇಷ ಅಂದರೆ ಬೆಂಗಳೂರಿಂದ ಎಷ್ಟು ಜನ ಬಂದಿದ್ದರು, ಹಾಗೆ ಬೆಂಗಳೂರಿನ ಹೊರಗಿನಿಂದಲೂ ಬಂದಿದ್ದರು ಜನ. ಬೀದರಿಂದ, ಕಲಬುರಗಿಯಿಂದ, ಹಾಗೆ ಮಂಗಳೂರಿಂದ, ಮಡಿಕೇರಿಯಿಂದ ಅದೆಷ್ಟು ಬಂದರು. ಎಲ್ಲರನ್ನೂ ಮುಖತಃ ಭೇಟಿಯಾಗೋಕ್ಕಾಗಲಿಲ್ಲ, ಆದರೆ ಯಾರು ಸಿಕ್ಕಿದ್ರೋ ಅವ್ರ ಜೊತೆ ಕಳೆದಂಥ ಕ್ಷಣಗಳು ನಿಜಕ್ಕೂ ಸಾರ್ಥಕ ಕ್ಷಣಗಳು. 5000 ಒಂದು ಘಟ್ಟ, ಈ ಘಟ್ಟವನ್ನು ಪೂರ್ಣಗೊಳಿಸಿದ್ದೇವೆ. ಮುಂದೆ ನಮ್ಮ ಪಯಣ ಹೇಗಿದೆ ಸದ್ಯಕ್ಕಂತೂ ಗೊತ್ತಿಲ್ಲ. ಈ ಸಂಭ್ರಮದಲ್ಲಿ ಏನಿದ್ದೇವೆ, ಈ ಸಂಭ್ರಮ ಮುಗಿಲಿ ಮೊದಲು, ನಂತರ ಉಳಿದದ್ದು.
ಸರ್, ಇದು Doordarshan mother of all news channels ಅಂತ ನಾವು ಕರಿತೀವಿ. ಆಲ್ಮೋಸ್ಟ್ ದೂರದರ್ಶನ ಅವಾಗಿಂದ ಇತಿಹಾಸ ಇದೆ. ಸೊ ಈ ಒಂದು ಪ್ರೋಗ್ರಾಮ್ ಆಲ್ಮೋಸ್ಟ್ ಎಲ್ಲ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಮತ್ತೆ ದೇಶ ವಿದೇಶದಲ್ಲೂ ಪ್ರಖ್ಯಾತಿ ಹೊಂದಿದೆ. ಸೊ ಸುಮಾರು ಜನ ಈಗಲೂ ಅಷ್ಟೇ, ಸುಮಾರು ಜನ ಆಲ್ಮೋಸ್ಟ್ ತುಂಬಾ ಈ ಒಂದು ಪ್ರೋಗ್ರಾಮ್ ನೋಡ್ದಲ್ಲೇ ಮಲ್ಕೊಳ್ಳೋರಿಲ್ಲ. ಆ ತರ ಒಂದು ಒಂದು ಆ ಪ್ರೋಗ್ರಾಮ್ಗೆ ಅಷ್ಟು ಒಂದು ಮೆಚ್ಚುಗೆ ವ್ಯಕ್ತ ಆಗ್ತಿದೆ. ಆಲ್ಮೋಸ್ಟ್ ನಾವು ಆಲ್ಮೋಸ್ಟ್ ಚೈಲ್ಡ್ಹುಡ್ ಇಂದಾನು ನೋಡ್ತಾ ಬೆಳೆದಿದ್ದೀವಿ ನಿಮ್ಮನ್ನ. ಸೊ ಏನ್ ಹೇಳಿಕ್ ಇಷ್ಟಪಡ್ತಾರೆ ಈ ಒಂದು 5000 ಎಪಿಸೋಡ್, ಈ ಒಂದು ಸುಂದರ ಕ್ಷಣಗಳಲ್ಲಿ?
ಥಟ್ ಅಂತ ಹೇಳಿ ಕಾರ್ಯಕ್ರಮದ ಕೆಲವು ವಿಶೇಷಗಳುಂಟು. ಮನೆಯಲ್ಲಿ ಮೂರು ತಲೆಮಾರು ಇರುತ್ತೆ ಸಾಮಾನ್ಯವಾಗಿ, ಅಜ್ಜ ಅಜ್ಜಿ, ಅಪ್ಪ ಅಮ್ಮ, ಮಕ್ಕಳು. ಈ ಮೂರೂ ತಲೆಮಾರಿನವರು ಒಟ್ಟಿಗೆ ಕೂತ್ಕೊಂಡು ನೋಡುವಂಥ ಕಾರ್ಯಕ್ರಮ ಅಂದರೆ ಅದು ಥಟ್ ಅಂತ ಹೇಳಿ. ಸಾಮಾನ್ಯವಾಗಿ ಮನೆಗಳಲ್ಲಿ ಎಲ್ಲರೂ ಅವರವ್ರ ಅನುಕೂಲ ಆದಾಗ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋ ಸಂದರ್ಭಗಳು ಬಹಳ ಕಡಿಮೆ. ಆದರೆ ಈ ಒಂದು ಕಾರ್ಯಕ್ರಮ ಪ್ರಸಾರ ಆಗೋಕ್ಕೆ ಶುರು ಆದಮೇಲೆ ತಪ್ಪದೇ ಎಲ್ಲರೂ ಊಟದ ಹೊತ್ತಕ್ಕೆ ಬರ್ತಾರೆ. ಬಂದು ನನಗೆ ಪುಸ್ತಕ ಸಿಕ್ತು, ನನಗೆ ಪುಸ್ತಕ ಸಿಕ್ತು ಅಂತ ಅವರಲ್ಲೇ ಒಂದಷ್ಟು ಸಮಯ ಕಳೆದು ಆ ಆತ್ಮೀಯತೆ ಏನಿದೆ, ಕೌಟುಂಬಿಕ ಆತ್ಮೀಯತೆ, ಅದು ಬೆಳೆಯೋದಕ್ಕೆ ಸಹಾಯ ಆಗಿದೆ. ಈ ಕಾರ್ಯಕ್ರಮದ ದೊಡ್ಡ ಹೆಗ್ಗಳಿಕೆ ಅಂತ ನಾನು ಭಾವಿಸ್ತೇನೆ.
ಫೈನಲ್ ಬೇರೆ ಸರ್, ಒಂದು ಕನ್ಕ್ಲೂಷನ್ ಸರ್, ಫೈನಲ್ ಆಗೋದು ಇವತ್ತಿನ ಗ್ರೂಪ್.
ಥಟ್ ಅಂತ ಹೇಳಿ ಮಾಹಿತಿ ಮತ್ತು ಮನರಂಜನೆಯ ಕಾರ್ಯಕ್ರಮ ಇದು.
23 ವರ್ಷ ಮುಗಿದು 24ನೇ ವರ್ಷ ನಡೀತಾ ಇದೆ. ಮುಂದೆ ಜಾನ್ವರಿ 4ಕ್ಕೆ 25 ವರ್ಷಕ್ಕೆ ಪ್ರವೇಶ ಮಾಡುತ್ತೆ. ಸುಮಾರು 15,000 ಜನ ಭಾಗವಹಿಸಿದ್ದಾರೆ. 75,000 ಪ್ರಶ್ನೆಗಳನ್ನು ಕೇಳಿದ್ದೀವಿ. ಒಂದು 70,000 ಕನ್ನಡ ಪುಸ್ತಕಗಳನ್ನು ಬಹುಮಾನವಾಗಿ ಕೊಟ್ಟಿದ್ದೀವಿ. ಇದು ನಮಗೆ ನಿಜಕ್ಕೂ ಒಂದು ಧನ್ಯತಾ ಭಾವವನ್ನು ಮೂಡಿಸಿದೆ. ಯಾಕಂದರೆ ಈ ರೀತಿಯಾದ ಒಂದು ದಾಖಲೆ ನಮ್ಮ ಭಾರತೀಯ ಯಾವುದೇ ಟೆಲಿವಿಷನ್ ಚಾನಲಲ್ಲಿ, ಅದು ಖಾಸಗಿ ಆಗಲಿ ಸರ್ಕಾರಿ ಆಗಲಿ, ಆಗಿಲ್ಲ. ಮೊದಲ ಬಾರಿಗೆ ಬೆಂಗಳೂರಿನ ಚಂದನ ಈ ಒಂದು ದಾಖಲೆ ಮಾಡಿದೆ. ಆಮೇಲೆ ದಾಖಲೆಗಳನ್ನು ಪರಿಶೀಲಿಸಿ ನೋಡಿದ್ರೆ ಇದು ವಿಶ್ವ ಮಟ್ಟದಲ್ಲೂ ದಾಖಲೆ ಆಗುವ ಎಲ್ಲ ಅರ್ಹತೆಗಳನ್ನು ಪಡೆದಿದೆ. ಆದರೆ ಗಿನ್ನೆಸ್ ಅಥವಾ ಮತ್ಯಾವುದಾದರೂ ಒಂದು ಸ್ಥಾನವನ್ನು ಗಿಟ್ಟಿಸ್ಕೋಬೇಕು ಅಂದರೆ ಅದಕ್ಕೆ ವಿಧಿವಿಧಾನಗಳೆಲ್ಲ ಉಂಟು. ಸಾಧ್ಯವಾದರೆ ಮುಂದೆ ನೋಡೋಣ. ಸದ್ಯಕ್ಕಂತೂ ಭಾರತದಲ್ಲಿ ಇದೇ ಅತ್ಯಂತ ಹೆಚ್ಚಿನ ಸಂಖ್ಯೆಯ ಟೆಲಿವಿಷನ್ ಕ್ವಿಜ್ ಕಾರ್ಯಕ್ರಮ ಆಗಿದೆ.
Very nice, super, well said, thank you sir, thank you.
ನಮಸ್ತೆ.
Stop stop. ಇಲ್ಲ, ವೈಂಡ್ ಅಪ್ ಒಂದು ಕೊಡ್ತೀನಿ, ವೈಂಡ್ ಅಪ್, ವೈಂಡ್ ಅಪ್. ಇನ್ನೊಂಚೂರು ಬ್ಯಾಕ್ ಹೋಗಿ, ಇನ್ನೊಂಚೂರು ಬ್ಯಾಕ್.
ಎಬ್ಸ್ಬೇಕಾದ್ರೆ ಹೇಳಿ, ಬರ್ತೀನಿ. ಅದು ಸ್ವಲ್ಪ ಎತ್ತರ ಇದೆ.
Pause, pause. ಅವ್ರದ್ದು ತೋರಿಸ್ತಾ ಇರೋ ನಿಮಿಷ. Show him, show him. So ಇದು ಸೋಮೇಶ್ವರ್ ಅವರ ಒಂದು ಮಾತಾಗಿತ್ತು. ವಿಶೇಷವಾಗಿ ಥಟ್ ಅಂತ ಹೇಳಿ, ಥಟ್ ಅಂತ ಹೇಳಿ ಕಾರ್ಯಕ್ರಮ ದೇಶ ಆಲ್ಮೋಸ್ಟ್ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಒಂದು ಮನ್ನಣೆ ಪಡೆದಿರುವಂತ ಒಂದು ಕಾರ್ಯಕ್ರಮ ಅಂತಾನೆ ಹೇಳ್ಬೋದು. ಸೊ ಏನು ನ್ಯೂಸ್ ಚಾನೆಲ್ಗಳಿಗೆಲ್ಲ ಸುಮಾರು mother of all news channels ಅಂತ ಏನು ನಾವು ದೂರದರ್ಶನ ಚಂದನನ ನಾವು ಕರಿತೀವಿ, ಆ ತರ ಆ ಒಂದು ಸುಮಾರು 23, 24 ವಸಂತಗಳಿಂದ ಸುಮಾರು ಲಕ್ಷಾಂತರ ಒಂದು ಜನಗಳ ಮನಸೂರೆಗೊಳಿಸಿದಂತ ಒಂದು ಕಾರ್ಯಕ್ರಮ 5000 ಎಪಿಸೋಡ್ ಮುಖಾಂತರ ದೊಡ್ಡ ಮಟ್ಟದಲ್ಲಿ ಇನ್ನ ಮುನ್ನುಗ್ತಾ ಇದೆ. ಸೊ ಈ ಒಂದು ಕಾರ್ಯಕ್ರಮ ತುಂಬಾ ಯಶಸ್ವಿ, ಅರ್ಥಪೂರ್ಣ, ವಿಜೃಂಭಣೆಯಾಗಿ ಇವತ್ತು ಬೆಂಗಳೂರಿನಲ್ಲಿ ಜರುಗ್ತಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ನಮಸ್ತೆ. ಓಕೆ, ಅಲ್ಲಿಂದ ಕ್ಲೋಸ್. ಇಲ್ಲ, ಇಲ್ಲಿ ಒಂದು ಅವ್ರದ್ದು ಕ್ಲೋಸ್ ಅಪ್ ಒಂದು, ಕ್ಲೋಸ್ ಅಪ್, ಕ್ಲೋಸ್ ಅಪ್ ಒಂದು. Okay, okay. Program ಅಲ್ಲಿ ಇದ್ದಿದ್ರು ಒಳ್ಳೆ.